ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಈಗ ಸಾಯಂಕಾಲ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ, 6:30 ಆಯ್ತು ಈಗ ಸಂಜೆಗೆ. ಸೊ ಸಂಜೆದೆಲ್ಲ ಕೆಲಸ ಮುಗಿಸಿ ದೀಪ ಹಚ್ಚಿ ನಂತರ ನಾನು ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ನೋಡ್ರಿ. ಬೆಳಗ್ಗೆ ಏನು ಅಂಥಪ್ಪರ ಏನು ರುಟೀನ್ ಇರಲಿಲ್ಲ, ಮತ್ತೇನು ಆರ್ಡ್ರಸ್ಸು ಇರಲಿಲ್ಲ ಏನಾದರೂ ಶೇರ್ ಮಾಡಬೇಕಂದ್ರೆ. ಸೊ ಹೀಗಾಗಿ ಈಗ ಸಾಯಂಕಾಲ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೇನು ಕಾವೇರಿ ಬರೋ ಟೈಮ್, ಸಂಜೆದೆಲ್ಲ ಕೆಲಸ ಆಗೈತಿ. ಇನ್ನು ನಂತರ ಏನೆಲ್ಲ ಆಗ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನಂತ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಮಾಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ನಾನೊಂದು ಸ್ಮಾಲ್ ಬಿಸ್ನೆಸ್ ಕೂಡ ಮಾಡ್ತೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಆ ಸ್ನೇಹಿತರಿಗೋಸ್ಕರ ಹೇಳ್ತಾ ಇದ್ದೀನಿ. ಸ್ಮಾಲ್ ಬಿಸ್ನೆಸ್ ಏನಪ್ಪ ಅಂದ್ರೆ ಮನೆ ಒಳಗೆ ನಾನು ಡ್ರೈ ಫ್ರೂಟ್ಸ್ ಉಂಡೆ ಆಗಿರ್ಬೋದು, ಮತ್ತು ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಕೊಡ್ಬಳೆ ಮಾಡ್ತೀನಿ, ಚಕ್ಲಿ ಮಾಡ್ತೀನಿ, ನಿಪ್ಪಟ್ಟು ಮಾಡ್ತೀನಿ, ಹಾಗೆ ಚೂಡ ಮಾಡ್ತೀನಿ, ಎಲ್ಲ ಥರದ ಚಟ್ನಿ ಪುಡಿಗಳನ್ನು ಮಾಡಿಕೊಡ್ತೀನಿ. ಸೊ ಯಾರಿಗಾದರೂ ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಫ್ರೆಶ್ ಆಗಿ, ಹೈಜಿನಿಕ್ ಆಗಿ, ಟೇಸ್ಟಿಯಾಗಿ ಮಾಡಿ ನಾನು ಕಳಿಸ್ಕೊಡ್ತೀನಂತ. ಸ್ಕ್ರೀನ್ ಮೇಲೆ ನನ್ನ ಮೊಬೈಲ್ ನಂಬರ್ ಇರ್ತೈತಿ, ಯಾರಿಗಾದರೂ ಏನಾದರೂ ಬೇಕಿದ್ರೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮುಖಾಂತರ ಕೂಡ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಈ ಮುಖಾಂತರ ಕೂಡ ನನಗೆ ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ನೋಡ್ರಿ. ಸಾಯಂಕಾಲದ ರುಟೀನ್ ಯಾವ ರೀತಿ ಇರ್ತೈತೆ ಅಂತ ಹೇಳಿ, ಏನೆಲ್ಲ ಆಗ್ತೈತಿ, ಏನೆಲ್ಲ ನಡೀತೈತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸಾಯಂಕಾಲದ ಹೊರಗಡೆ ವ್ಯೂ ನೋಡ್ರಿ, ಈ ಥರ ಐತಿ ಹೊರಗಡೆ ಈಗ ಸದ್ಯಕ್ಕೆ. ಇನ್ನೂ ಕಾವೇರಿ ಬಂದಿಲ್ಲ, ಇನ್ನೇನು ಬರೋ ಟೈಮ್. ನಾನು ಎಲ್ಲ ದೀಪ ಅದು ಹಚ್ಚಿದೆ, ಎಲ್ಲ ಕ್ಲೀನ್ ಮಾಡಿಕೊಂಡು 6:40, 10 ನಿಮಿಷ ಮುಂದೈತದ, 6:30 ಆಯ್ತು ಈಗ ಎಕ್ಸಾಕ್ಟಾಗಿ. ಸೊ ದೀಪ ಕೂಡ ಹಚ್ಚಿದೆ, ಸಾಯಂಕಾಲದ ದೀಪ. ಇವತ್ತು ಶುಕ್ರವಾರ. ಸೊ ಬೆಳಗ್ಗೆ ಪೂಜೆ ಮಾಡಿ ಹೋಗಿದ್ಲು ಕಾವೇರಿ. ಈಗ ನಾನು ಸಾಯಂಕಾಲ ದೀಪ ಹಚ್ಚಿದೆ ನೋಡ್ರಿ. ಎಲ್ಲ ಕ್ಲೀನ್ ಮಾಡೇನ ದೀಪ ಹಚ್ಚಿದೆ ನಾನು ಫ್ರೆಶ್ ಅಪ್ ಆಗಿ ನೋಡ್ರಿ. ಸಿಂಕ್ ಖಾಲಿ ಐತಿ, ಬುಟ್ಟಿ ತುಂಬೈತಿ, ಅವ್ರ ಜಾಗಕ್ಕೆ ಹಾಕ್ಬೇಕು, ಹಾಕಿಲ್ಲ ಇನ್ನೂ ನಾನು. ಇಲ್ಲೇ ಬಂದ್ರೆ ಏನಪ್ಪ ಅಂದ್ರೆ ಹಾಲು ಕಸಕ್ಕೆ ಇಟ್ಬಿಡ್ತೀನಿ ಫಸ್ಟ್. ಆಮೇಲೆ ನಾಳೆಗೆ ಇಡ್ಲಿ ಮಾಡಿದ್ರಾಯ್ತು ಅಂತ ಹೇಳಿ, ಇಡ್ಲಿ ಮಾಡಿದ್ರಾಯ್ತಂತ ಉದ್ದಿನ ಬೇಳೆನ ನೆನೆ ಹಾಕೀನಿ ಬೆಳಗ್ಗೆನ. ಸ್ವಲ್ಪ ಬೇಗ ರುಬ್ಬಿದ್ರೆ ಚಲೋ, ಈ ಚಳಿಗೆ ಥಂಡಿಗೆ ಹಿಟ್ಟು ಏನೋ ಹುದುಗ್ ಬರಂಗಿಲ್ಲ. ಅದಕ್ಕೆ ಈಗ ಮೊದಲು ಚಹಾ ಮಾಡೋಕ್ಕಿಟ್ಟು ಉದ್ದಿನ ಬೇಳೆನ ರುಬ್ಬಿ ಬಿಡ್ಬೇಕಂತ ಹೇಳಿ. ಇಲ್ಲೇ ನೋಡ್ರಿ ಹಾಲು ಕಸಕ್ಕೆ ಇಡ್ತೀನಿ ಈಗ, ಮತ್ತು ಚಹಾ ಮಾಡೋಕೆ ಇಡ್ತೀನಿ.
ಮತ್ತೇನಪ್ಪ ಊಟಕ್ಕೆ ಏನು ಮಾಡ್ಬೇಕಂತ ಮಾಡೀನಂದ್ರೆ ಇವತ್ತು ಸ್ವಲ್ಪ ಸ್ವಲ್ಪ ರೈಸ್ ಉಳ್ದೈತಿ, ಇದನ್ನು ಹಾಕ್ಕೊಂಡು ತಾಲಿಪಟ್ಟಿ ಮಾಡ್ಬೇಕಂತ ಹೇಳಿ. ಇದ್ರ ಜೊತೆಗೆ ಮತ್ತು ಬೇರೆ ಎಲ್ಲ ಹಿಟ್ಟು ಹಾಕಿ ತಾಲಿಪಟ್ಟಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡೇನಿ. ನೋಡೋಣ ಏನೆಲ್ಲ ಆಗ್ತೈತೆ ಅಂಥೇಳಿ ಆಮೇಲೆ ಡಿಸೈಡ್ ಆಗ್ತೈತಿ. ಸೊ ಈಗಂತೂ ಚಹಾ ಮಾಡೋಕ್ಕಿಟ್ಟು ಇದನ್ನು ಹಿಟ್ಟು ರುಬ್ತೇನೆ, ಉದ್ದಿನಬೇಳೆ ರುಬ್ತೀನಿ. ಹಾಲೂ ಕಾದು ನೋಡ್ರಿ, ಹಾಲು ಕಾದಾವ. ಈ ಕಡೆ ಚಾನು ಮಾಡೀನಿ, ಚಾನು ಆಗೈತಿ, ಆರ್ಸಿನಿ. ಕಾವೇರಿ ಬರ್ಬೇಕು, ಇಬ್ಬರು ಕೂಡ ಕುಡಿತೀವಿ. ಮತ್ತು ಇಲ್ಲೇನೈತಪ್ಪ ಅಂದ್ರೆ ಹೇಳಿದೆ ನಿಮ್ಗೆ ಉದ್ದಿನಬೇಳೆ ರುಬ್ಬಿದೆ. ಸೊ ಉದ್ದಿನಬೇಳೆ ರುಬ್ಬಿದೆ, ಅನ್ನ ಐತಿ, ನಾನು ತಾಲಿಪಟ್ಟಿ ಮಾಡ್ತೀನಿ ಅಂತಂದಿದ್ದೆ. ಸೊ ನಂಗೆ ಲಕ್ಷಣ ಇಲ್ಲ, ನಾನು ಇಡ್ಲಿಗೆ ಹಾಕಿದೆ ಅದನ್ನು ಅನ್ನ. ಹಂಗೆ ಹಾಕಿ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟ್ ಆಗ್ತಾವೆ, ಒಂಥರ ಸ್ಪಾಂಜಿ ಆಗ್ತವೆ, ಸಾಫ್ಟ್ ಆಗ್ತವೆ ಇಡ್ಲಿ. ನಾವು ಯಾವಾಗಿದ್ರೂ ಅಷ್ಟೇ, ಅಂದ್ರೆ ಪಡ್ಡು ದೋಸೆಗೆ ಏನು ರುಬ್ತೀವಲ್ಲ ಅದಕ್ಕೂ ಸ್ವಲ್ಪ ಅನ್ನ ಹಾಕಿ ರುಬ್ತೀವಿ, ಮತ್ತು ಇದಕ್ಕೂ ಕೂಡ ಅನ್ನ ಹಾಕಿ ರುಬ್ತೀವಿ. ಸೊ ಇದನ್ನು ಉದ್ದಿನಬೇಳೆ ಮತ್ತು ಅನ್ನ ಏನಿತ್ತು ಎರಡೂ ಸೇರಿಸಿ ನಾನು ರುಬ್ಬಿದೆ ನೋಡಿರಿ. ಸಣ್ಣಗೆ ರುಬ್ಬಿನಿ, ಇಟ್ಟೀನಿ. ಚಹಾ ಕುಡ್ದಾದ ನಂತರ ಕಲಸಿದ್ರೆ ಆಯ್ತು ಅಂತ ಹೇಳಿ. ಸೊ ಈ ಥರ ಫ್ರಿಜ್ನ್ಯಾಗ ತರಕಾರಿ ಅಂದರೆ ಕ್ಯಾಬೇಜ್ ಐತಿ. ಸೊ ಕ್ಯಾಬೇಜ್ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಕ್ಯಾಬೇಜ್ ಎತ್ತಿಟ್ಟೀನಿ. ಹಾಗೆ ಸಾರಿಗೆ ಟೊಮೆಟೊ ಬೇಯಿಸ್ಕೊಳ್ಳೋಣ, 11 ಟೊಮೆಟೊ. ಈಗ ಬಂದ್ಲು ನೋಡ್ರಿ ಕಾವೇರಿ. ಬರಲಿಲ್ಲ ಆಕಿ? ಹೌದಾ, ಚಲೋ ಆತ್ ಬಿಡ್ವಾ, ಬಂದ್ರ ಬಾ. ಓಡಾ ಕಂಪ್ನಿ ಬಂತು, ನಮ್ಮ ತನು ಬಂದ್ಲು. ಗುಂಡು ಮರಿ. ಏಯ್ ಚಲೋ ಇಲ್ಲಪ್ಪ ಅದು. ಸರಿ ಕೊಡ್ತೀನಿ ಸರಿ. ಬರೀ ಟೊಮೆಟೊ ಮೊಸರು ಇದ್ರಾಗ ಇರ್ತಾವ ನೋಡ್ರಿ ಈ ಕೆರೆ. ಇವತ್ತು ನೋಡ್ವಾ ಎಷ್ಟು ಶಾನೆಯಾಗಿ ಎಲ್ಲ ಪ್ಯಾಕ್ ಆಗಿ ಬಂದು. ತಂಡಿದ್ದಾಗ ಹಿಂಗೆಲ್ಲ ಹಾಕ್ಕೋಬೇಕು ನೋಡ್ರಿ. ಟೊಮೆಟೊ ಸಾರಿಗೆ ಕುದಿಯಾಕಿಡೋಣ.
ಸಾಕು. ಹೌದನ್ನ? ಹಾಂ, ನೋಡ್ರಿ ಕಿ ಚಲೋ ಆತಿಕ್ಕಿದ ಡೊಂಗಿದ. ಹಾಂ ತನು, ಸ್ಕೂಲಿಗೆ ಹೋಗಿದ್ದಿ? ಹಾಂ, ಹ್ಞೂ. ಏನು ಹೇಳಿದ್ರಿ ಇವತ್ತು ಸ್ಕೂಲ್ನಾಗ? ಹಾಂ, ಟೈಮ್ ಆಯಿತು, ಟೈಮ್ ಆಯಿತು, ರೈಮ್ಸ್ ಹೇಳ್ಕೊಟ್ರನ? ಹಾಂ, ಹೇಳಿ ನೋಡೋಣ.
ಟೈಮ್
ಹ್ಞೂ.
ಬೇಗ ಬನ್ನಿ, ಬೇಗ ಬನ್ನಿ ಸಣ್ಣ ಮಕ್ಕಳೇ.
ಅಷ್ಟೇ? ಎರಡೇ ಲೈನ್ ಐತಿ.
ಇಟ್ಕೊಳ್ಳಿ.
ಹಾಂ, ನಾ ಹಿಡ್ಕೋಬೇಕಾ?
ಪಟ್ಟಂಗೆ ಇಟ್ಕೋ.
ಹ್ಞೂನವ್ವ.
ಎಲ್ಲಿ ಇಟ್ಕೊಳ್ಳಿ? ಎರಡು ಕೈ.
ನೆಗಡಿ ಆಗೈತೆನ?
ಅಲ್ಲೊಂದು ಇಟ್ಕೋ.
ಹಾಂ ಗುಂಡು, ನೆಗಡಿ ಆಗೈತೆ ಗುಂಡು. ಹಾಂ, ಅದ್ನಾಗ ತೆಗಿತಿ. ಈಗ ಚಾ ಕುಡಿ ಬಾ, ಚಾ ಆರ್ತೈತದು.
ಕೊಡು.
ಯಪ್ಪ.
ಕೊಡಿಲ್ಲ.
ಬೀಳ್ತಾವ. ಅಲ್ಲ, ಗುಡ್ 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 ಐಡಿಯಾ ಮಾಡಿ ನೋಡುವ. ಬಾ, ಚಾ ಕುಡಿ ಬಾ.
ಟಮಾಟಿ ಚಿಪ್ಪಿ ನಂಗ ಬಂದ.
ಹ್ಞೂ, ಯಾರು ತಿಂತಾರ ಅವ್ರಿಗೆ ಬರ್ತೈತೆ. ಮತ್ತು ಅದು ಕೆಂಪಿ ತಿಂದಾಗ ಕೆಂಪಿಗೆ ಬರ್ತೈತಿ. ತಮ್ಮ ಏನು ಮಾಡತ್ತಿದ್ದ?
ತಮ್ಮ ಕುಂತಿದ.
ಕುಂತಿದ್ದ?
ಅಳಾತಿದ.
ಬರ್ತೇನಂತ ಹೇಳಿ. ಏ, ಅಲ್ಲಿ ಹೋಗು, ಅಲ್ಲಿ ಹೋಗು. ಕೆಳಗೆ ಕುಂದ್ರ, ಕೆಳ ಇಲ್ಲ, ಕೆಳಗೆ ಕುಂದ್ರ, ಕೆಳಗೆ ಕುಂದ್ರ. ಮತ್ತು ಹೋಮ್ವರ್ಕ್ ಯಾವಾಗ ಮಾಡೋದು ನೀ? ಹಾಂ, ಈಗ ಯಾಕೆ ಬಂದೀನಿ ಹೋಮ್ವರ್ಕ್ ಮಾಡ್ಲಾರ್ದೆ?
ಬೆಳಗ್ಗೆ. ನಾಳೆ ಚೂಡಿಲ್ಲ.
ನಾಳೆ ಸ್ಕೂಲ್ ಇಲ್ಲ?
ಬೆಳಗ್ಗೆ ಬರುತ್ತೇನೆ, ನಾಳೆ ಚೂಡಿಲ್ಲ.
ಹ್ಞೂ, ನಾಳೆ ಸ್ಯಾಟರ್ಡೇ. ಓ, ರಜೆ ಇಲ್ಲ ನಿಂದು? ಹ್ಞೂ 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 ಹ್ಞೂ.
ಬಿಸಿ ಬಿಸಿ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು.
ಉದ್ದಿನಬೇಳೆ ರುಬ್ಬಿಟ್ಟೇನಕ್ಕಾವು, ಅದು ರವಾಕ್ ಮಿಕ್ಸ್ ಮಾಡು ಆಮೇಲೆ.
ಬಿಸಿ ಬಿಸಿ ಉಪ್ಪಿಟ್ಟು.
ಸ್ವಲ್ಪ ಲಘುನ ಮಿಕ್ಸ್ ಮಾಡಿಡ, ಮುಂಜಾನೆ ಇದು ಉದಕ್ ಬರೋದಿಲ್ಲ ಅದು.
ಹಸಿ ಬಿಕ್ಕಿ ಬಿಚ್ಚಿಟ್ಟು
ಥಂಡಿಗೆ.
ಮೊದಲ 5 ದಿನಗಳವರೆಗೆ.
TV recharge ಆಗೈತಿ, ಅಜ್ಜಾರ ರೀಚಾರ್ಜ್ ಮಾಡ್ಸ್ಯಾರ. ಅಯ್ಯ ನೀಂದಾಟ. ಏನದು ಏನದು? ಚಾ ಬಿದ್ದೈತಿ?
ಎಲ್ಲ
ನನಗೂ ಗೊತ್ತಿಲ್ವ.
ಅವನು ಬಿಡ್ಸಾನ.
ಇಲ್ಲ, ಹತ್ತಿ ಬೀಳ್ತಾರೆ.
ಅವ ನಿಮ್ದ ಇಲ್ಲಿಂತ್ರ ಹಿಂಗ.
ಹತ್ತಿ ಬಿಳ್ಸ್ಯಾನ, ನಾನ ಬಿಳ್ಸ್ಯಾನಂತ ನೋಡಯ್ಯವ್ವ. ಹ್ಞೂ, ನನ್ನ ಹೆಸ್ರು ಹೇಳಾತಿಯಲ್ಲ ಮತ್ತೆ.
ನಂಗೆ ಕಾಡ್ತೈತೆ.
ಹ್ಞೂ, ಈಗ ಚಾವಲ್ಲೆ ನೀನು?
ಆಮೇಲೆ ಇನ್ನೂ ಆಡ್ಬೇಕು.
ಏನು ಮಾಡ್ತೀಯ ಹೆಚ್ಚಿ?
Chicken chapati, chicken chapati.
Cabbage ಹಾಕಿ. ಹಾಂ, ಏನು ಮಾಡತ್ತಿ?
ಕಬಾಬ್ ನೋಡಿ.
ಇಲ್ಲೇ ಅನ್ನ ಕಿಟ್ಟೆ ನೋಡ್ರಿ, ಅನ್ನ ಕಿಟ್ಟೀನಿ. ಮತ್ತು ಈ ಕಡೆ ಸಾರಿಗೂ ರೆಡಿ ಮಾಡಾಕತ್ತೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀನಿ. ಈ ತಂಪಿಗೆ ಚಲೋ ಅನಿಸ್ತೈತಿ, ಆರಾಮ ಅನಿಸ್ತೈತಿ. ಹಸಿ ಶುಂಠಿ ಚಲೋ ಆರೋಗ್ಯಕ್ಕೆ. ಮತ್ತು ಈ ಕಡೆ ಕ್ಯಾಬೇಜನ್ನು ಹೆಚ್ಚಿದೆ ನೋಡಿದರೆ ನೀವು, ಕ್ಯಾಬೇಜ್ ಪಲ್ಯ ಮಾಡೋಕ್ಕೂ ರೆಡಿ ಮಾಡ್ಕೊಂಡೀನಿ. ಸ್ವಲ್ಪ ಈಗ ಮೊದಲು ಗೋಧಿ ಹಿಟ್ಟು ನಾದ್ತೀನಿ ಚಪಾತಿಗೆ. ಸಾರು ಒಗ್ಗರಣೆ ಹಾಕಿ ಗೋಧಿ ಹಿಟ್ಟು ನಾದ್ತೀನಿ. ಕಾವೇರಿ ಬಟ್ಟೆ ತೊಳ್ಯಾಕತ್ತಾಳೆ ಹೊರಗಡೆ, ಬಟ್ಟೆ ನೆನೆಸಿಟ್ಟಿದ್ಲು. ಆಕಿ ಬಂದ ತಕ್ಷಣ ಬಟ್ಟೆ ತೊಳ್ಯಾಕೆ ಹೋದ್ಲಿಕ್ಕೆ ಚಾಗಿ ಕುಡ್ದು. ಮತ್ತು ಈ ಕಡೆ ಹಿಟ್ಟು ಕಲಿಸಿಡುವ ಅನ್ನಿ, ಇಡ್ಲಿ ಹಿಟ್ಟು ಕಲಿಸಿಟ್ಟ ನೋಡ್ರಿ. ಈಗ ರುಬ್ಬಿದ್ನೆಲ್ಲ ಉದ್ದಿನಬೇಳೆ ಅದೊಂದಿಷ್ಟು ಕಲಿಸಿಬಿಡುವ ಅನ್ನಿ. ಚಹಾ ಕುಡ್ದು ಏನಪ್ಪ ಇಡ್ಲಿದು ಬ್ಯಾಟ್ರಿ ಎಲ್ಲ ರೆಡಿ ಮಾಡಿಟ್ಟು ಅರ್ಬಿಗೆ ಹೋಗಾಳಿಗೆ ಹಾಕಿ ನಾನು ಬಡ ಬಡ ಅಡುಗೆ ಮಾಡ್ಕೊಳ್ತೀನಿ. ದಿನ ಆಕಿನ ಮಾಡಿರ್ತಾಳೆ, ಇವತ್ತು ಮತ್ತು ಅರ್ಬಿ ಒಗ್ಯಾಕತ್ತಾಳೆ, ನಾನು ಮಾಡಿಬಿಡ್ತೀನಿ ಪಟ ಪಟ.
ಮೊದಲಿಗೆ ಸ್ನೇಹಿತರೆ ಟೊಮೆಟೊ ಸಾರು ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನೋಡಿರಿ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಹಾಕಿ ಅದೆಲ್ಲ ಸ್ವಲ್ಪ ಚಿಟಪಟ ಅಂದ ನಂತರ ಕರಿಬೇವಿನ ಸೊಪ್ಪು ಹಾಕ್ಕೋತೀನಿ. ಕರಿಬೇವಿನ ಸೊಪ್ಪು ಹಾಕಿದ ನಂತರ ಏನು ಜಜ್ಜಿ ಇಟ್ಕೊಂಡಿದ್ದೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನು ಕೂಡ ಹಾಕ್ಕೊಳ್ತೀನಿ. ಇದೊಂಚೂರು ಚೆನ್ನಾಗಿ ಎಣ್ಣೆ ಒಳಗೆ ತಾಳಸ್ಕೋಬೇಕು ಅಥವಾ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಮಾಡಿ ಆದ ನಂತರ ನಾವೇನು ಟೊಮೆಟೊ ಕುದಿಸಿಟ್ಕೊಂಡಿದ್ವಲ್ಲ ಅದರ ನೀರನ್ನು ನಾನು ಇದಕ್ಕೆ ಸೇರಿಸ್ತೀನಿ. ಆ ನಂತರ ಟೊಮೆಟೊದ್ದು ಏನೈತಲ್ಲ ಅದನ್ನು ಮೇಲಿನ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ಕಿವುಚ್ಬೇಕು. ಟೊಮೆಟೊ ಏನು ಕುದಿಸಿಟ್ಕೊಂಡಿರ್ತೀವಿ ಆ ಟೊಮೆಟೊನ ಕೈಲೇನ ಚೆನ್ನಾಗಿ ಕಿವುಚಿ ಹಾಕೋದ್ರಿಂದ ಸಾರು ತುಂಬಾ ರುಚಿ ಆಗ್ತೈತೆ ನೋಡಿರಿ. ಈಗ ಅದನ್ನು ನೀರೇನಿದ್ವು ಅದನ್ನು ತೆಗೆದೆ ಈಗ ಟೊಮೆಟೊನ ಕಿವುಚಿ ಹಾಕ್ತಾಯಿದ್ದೀನಿ ಈ ಥರ ನೋಡಿರಿ. ಮಿಕ್ಸಿಯಲ್ಲಿ ರುಬ್ಬಿ ಮಾಡೋದಕ್ಕೂ ಈ ಥರ ಮಾಡೋದಕ್ಕೂ ಟೇಸ್ಟ್ ಭಾಳ ಡಿಫ್ರೆಂಟ್ ಅನ್ನಿಸ್ತೈತಿ. ಇದು ಭಾಳ ರುಚಿ ಅನ್ನಿಸ್ತೈತಿ ನೋಡಿರಿ ನಾವು ಕೈಲೇನ ಕಿವುಚಿ ಮಾಡೋದ್ರಿಂದ. ಮತ್ತು ನಂತರದಲ್ಲಿ ಅದನ್ನು ಹಾಕಿ ನಮಗೆ ಎಷ್ಟು ಬೇಕಷ್ಟು ಸಾರು ಅಷ್ಟು ನೀರು ಹಾಕ್ಕೋಬೇಕು. ನಮ್ಗೆ ಸಾರು ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಬೇಕು. ಆ ನಂತರ ನಮಗೆ ಏನಪ್ಪ ಎಷ್ಟು ಬೇಕಷ್ಟು ಖಾರ, ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಇಲ್ಲೇ ಹಾಕ್ಕೋಬೇಕಾಗ್ತೈತಿ. ಮತ್ತು ಎಣ್ಣೆ ಕೆಂಪಿತ್ತಲ್ಲ ಅಂತ ನೀವು ಕೇಳ್ಬೋದು ನಂತರದಲ್ಲಿ. ಅದು ಮೊನ್ನೆ ದಿವಸ ಚಕ್ಲಿ ಮಾಡಿದ ಎಣ್ಣೆ ರೀ. ಸೊ ಒಂದು ಸಲ ಏನು ಚಕ್ಲಿ ಫ್ರೈ ಮಾಡ್ತೀನಲ್ಲ ಅದನ್ನು ನಾನು ಮತ್ತೆ ಫ್ರೈ ಮಾಡೋಂಗಿಲ್ಲ ಏನು, ಈ ಥರ ಅಡುಗೆಗೆ ಬಳಸ್ತೀನಿ. ಅಡುಗೆಗೂ ಬಳಸಬಾರ್ದಂತಾರೆ, ಬಟ್ ಎಣ್ಣೆ ರೇಟ್ ಅಂತೂ ನಿಮ್ಗೆ ಗೊತ್ತಾನೇ ಐತಿ. ನನಗೆ ಚೆಲ್ಲಕ್ಕೆ ಮನ್ಸು ಬರೋಂಗಿಲ್ಲ. ಒಂದು ಸ್ವಲ್ಪ ಅವರ್ ಮನೆಗೆ ಕೊಟ್ಟಿರ್ತೀನಿ, ಒಂದು ಸ್ವಲ್ಪ ನಾ ಯೂಸ್ ಮಾಡ್ತೀನಿ. ಯಾಕಂದ್ರೆ ನನಗೂ ಅಷ್ಟೊಂದು ಯೂಸ್ ಆಗಂಗಿಲ್ಲ ಎಣ್ಣೆ, ಮತ್ತು ವೇಸ್ಟ್ ಮಾಡೋಂಗಿಲ್ಲ ನೋಡಿರಿ. ಆದ್ರೆ ಒಂದು ಸಲ ಕರೆದ ಎಣ್ಣೆನ ನಾವು ಹೊಳ್ಳಿ ಕರಿಯಕ್ಕೆ ಹಾಕಂಗಿಲ್ಲ, ಈ ಥರ ಅಡುಗೆಗೆ ಬಳಸ್ತೀವಿ. ಸೊ ಖಾರ ಉಪ್ಪೆಲ್ಲ ಹಾಕಿ ಸ್ವಲ್ಪ ರಸಂ ಪೌಡರ್ ಹಾಕಿದೆ. ಟೊಮೆಟೊ ಸಾರಿಗೆ ರಸಂ ಪೌಡ್ರ್ ಚೆನ್ನಾಗಿ ಅನ್ನಿಸ್ತೈತಿ, ಅದನ್ನು ಹಾಕಿ ಈಗ ಏನೈತಿ ಒಂಚೂರು ಬೆಲ್ಲ ಹಾಕ್ಕೊಳ್ಳೋಣ. ಹುಳಿ ಎಲ್ಲ ಬ್ಯಾಲೆನ್ಸ್ ಚೆನ್ನಾಗಿ ರುಚಿ ಅನ್ನಿಸ್ತೈತಿ. ಇದಿಷ್ಟು ಮಾಡೋ ಮಟ್ಟ ನೋಡಿರಿ ರೈಸ್ ಕುಕ್ಕರ್ನು ಸೀಟಿ ಹೊಡಿತಾ ಐತಿ. ಸೊ ಆಗ್ತಾ ಬಂತು ಅದು ಕೂಡ. ಈಗ ಏನೈತಿ ಸಾರು ಬೆಲ್ಲ ಹಾಕಿದೆ ಮಿಕ್ಸ್ ಮಾಡಿ. ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಡೋಣ. ಇದು ಕುದೀಲಿ, ಕುದಿಯಾಕೆ ಬಿಡೋಣ ಇದನ್ನು. ಕುದಿಯೋ ಮುಂದೆ ಕೊತ್ತಂಬರಿ ಹಾಕೋದ್ರಿಂದ ಘಮ ಚೆನ್ನಾಗಿ ಬರ್ತೈತಿ ಸಾರಿಂದ. ಅದಕ್ಕೋಸ್ಕರ ಇದು ಕುದೀತಾ ಇರಲಿ. ಅಲ್ಲಿ ಮಟ್ಟ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡ್ಬಿಡ್ತೀನಿ. ಒಂದ್ರ ಜೊತೆ ಒಂದು ಕೆಲಸ ಆಗ್ತಾ ಇರ್ತಾವಂತ ಹೇಳಿ. ಚಪಾತಿ ಹಿಟ್ಟಿಗೆ ನೋಡಿರಿ ಗೋಧಿ ಹಿಟ್ಟನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಚಪಾತಿನ ಮಾಡಿದ್ರತ್ತ ಕ್ಯಾಬೇಜ್ ಪಲ್ಯ ಜೊತೆ ಚಪಾತಿ ಚೆನ್ನಾಗಿ ಕಾಂಬಿನೇಷನ್ ಅನ್ನಿಸ್ತೈತೆ. ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿದುತ್ತಾ ಮಿದುತ್ತಾ ಇದನ್ನು ಗೋಧಿ ಹಿಟ್ಟನ್ನು ನಾದ್ಕೋಬೇಕು. ಗೋಧಿ ಹಿಟ್ಟನ್ನು ನಾದೋದೂ ಅದು ಒಂದು ಮೆಥಡ್ ರೀ. ನಾವು ಹೆಂಗೆ ನಾದ್ತೀವಲ್ಲ ಚಪಾತಿ ಎಷ್ಟು ಚೆನ್ನಾಗಿ ಬರ್ತಾವಂತೇಳಿ. ನಾದೋ ಮುಂದಂತೂ ಯಾವುದೇ ಎಣ್ಣೆ ಆಗಲಿ ಹಾಲಾಗಲಿ ಮತ್ತೊಂದಾಗಲಿ ಏನೂ ಹಾಕಂಗಿಲ್ಲ. ಜಸ್ಟ್ ಒಂಚೂರು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು.
ಏನಪ್ಪ ಇಷ್ಟು ಅಳತೆ ಐತೆ ಅಂಥೇಳಿ ಒಂದೇ ಸಲ ಹಿಟ್ಟು ತೊಗೊಂಡು ಒಂದೇ ಸಲ ಇಷ್ಟು ನೀರು ಸುರುವಿ ಕಲಸೋದಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಮಿದ್ದುತ್ತಾ ಮಿದ್ದುತ್ತಾ ನಾವೇನು ಹಿಟ್ಟು ಕಲಿಸ್ತೀವಿ ಅಥವಾ ಹಿಟ್ಟು ನಾದ್ಕೊಳ್ತೀವಿ, ಚಪಾತಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಟೇಸ್ಟಿಯಾಗಿ ಬರ್ತಾವಂಥೇಳಿ. ಈ ರೀತಿಯಾಗಿ ನೋಡಿರಿ ಹಿಟ್ಟು ಚೆನ್ನಾಗಿ ಕಲಸಿ ಇದನ್ನು ಒಂದು ಕಡೆ ಸೈಡಿಗೆ ಇಡೋದಂತ. ಅದಕ್ಕಿಂತ ಮುಂಚೆ ಒಂಚೂರು ಎಣ್ಣೆ ಹಾಕಿ ಮೇಲೆ ಮಿದ್ದಿ ಇಡೋಣಂತ ಹೇಳಿ ಮಿದ್ದಿಟ್ಟು ಇದನ್ನು ಎಷ್ಟು ಒಂದು 10 ನಿಮಿಷ ಬಿಟ್ಟರೆ ಚಲೋನ. ನಾವು ಇನ್ನೂ ಒಂದು ಅರ್ಧ ತಾಸು ನಂತರನ ಮಾಡ್ತೀವಿ ಚಪಾತಿನ. ಈಗ ಜಸ್ಟ್ ಇನ್ನೂ 8:30, ಸೊ 9ರ ನಂತರನ ಚಪಾತಿ ಮಾಡೋದು. ಅದಕ್ಕೋಸ್ಕರ ಸೈಡಿಗೆ ಇಟ್ಟು ಈಗ ಪಲ್ಯ ಮಾಡ್ಕೊಳ್ಳೋಣ ಬರ್ರಿ. ಮತ್ತು ಇದನ್ನು ಸೈಡಿಗೆ ಇಟ್ಬಿಡೋಣ. ಇಟ್ಟು ಸಾರಂತೂ ಕುದೀತಾ ಇತ್ತು, ಯಾಕಂದರೆ ಕುದಿಲಿಕ್ಕೆ ಬಿಟ್ಟಿದ್ವಿ ನಾವು ಸಾರು. ಕುಕ್ಕರು 3 ಸಿಟಿಯಾಗಿ ಮುಗ್ದೈತಿ. ಸಾರು ನೋಡ್ರಿ ಎಷ್ಟು ಚೆನ್ನಾಗಿ ಕುದೀತಾ ಐತಿ. ಒಂದು ಸರಿ ಈ ಟೈಮಲ್ಲಿ ಚೆಕ್ ಮಾಡಿಕೊಡ್ರಿ, ಖಾರ ಉಪ್ಪು ಏನಾದರೂ ಇದ್ದರೆ. ಸೊ ಚೆಕ್ ಮಾಡಿಕೊಂಡು ಏನಾದರೂ ಕಡಿಮೆ ಇದ್ದದ್ದನ್ನು ಹಾಕಿ ಮತ್ತೊಂದು ಸ್ವಲ್ಪ ಕುದಿಸಿ ಇದನ್ನು ಮುಗಿಸ್ಬಿಟ್ರೆ ನಮ್ಮ ಸಾರು ರೆಡಿ ಆದಂಗನ. ಸೊ ನಮ್ಮದಂತೂ ರೆಡಿ ಆಗೈತಿ, ಪರ್ಫೆಕ್ಟಾಗಿ ಎಲ್ಲನೂ ಕರೆಕ್ಟಾಗೇ ಇರ್ತೈತಿ. ಅದಕ್ಕೋಸ್ಕರ ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಫಟ್ ಅಂಥೇಳಿ ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯ ಮಾಡ್ಕೊಂಡು ಬಿಡೋಣ ಬರ್ರಿ. ಇವೆಲ್ಲ ಬಹಳ ಸಿಂಪಲ್ ಅಡುಗೆಗಳು, ಎಲ್ಲರಿಗೂ ಗೊತ್ತಿರ್ತಾವೆ. ಆದ್ರೆ ಹೊಸದಾಗಿ ಕಲಿಯೋರಿಗೆ, ಅಕಸ್ಮಾತ್ ಗೊತ್ತು ಇರದೇ ಇರೋರಿಗೆ ಹೆಲ್ಪ್ ಆಗಲಿ ಅಂತ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಬಾಳ್ಗೆ ಕೂಡ ಇಟ್ಕೊಂಡೇನಿ ಒಲೆ ಮ್ಯಾಗ, ನೋಡ್ತಾ ಇರ್ಬೋದು. ಈಗ ಬಾಳ್ಗೆಗೆ ಒಂದು ಚೂರು ಎಣ್ಣೆ ಹಾಕ್ಕೊಂಬಿಡ್ತೇನೆ. ಪಲ್ಯ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಎಣ್ಣೆನ ಸೇರಿಸ್ಕೊಳ್ಳೋಣ. ಈ ಕ್ಯಾಬೇಜ್ ಪಲ್ಯಕ್ಕೆ ಒಂದು ಹನಿನೂ ನೀರು ಹಾಕಂಗಿಲ್ಲ ನಾನು. ನೀರು ಹಾಕ್ದೇನೆ ಮಾಡುವಂಥದ್ದು, ಯಾಕಂದ್ರೆ ಕ್ಯಾಬೇಜಿಗೆ ನೀರಿನ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದ್ರೆ ಬೇಗನೆ ಬೆಂದು ಹೋಗ್ಬಿಡ್ತೈತಿ. ಮತ್ತು ಅತಿಯಾಗಿ ಬೇಯಿಸ್ಕೊಳ್ಳೋದು ಚಲೋ ಅಲ್ಲ ಕ್ಯಾಬೇಜ್. ಚೆನ್ನಾಗಿ ಅಷ್ಟನ್ನು ಎಣ್ಣೆ ಒಳಗೆ ತಳಸೋದಂತಾರಲ್ಲ, ಆ ಥರ ಮಾಡುವಂಥ ಒಂದು ಡ್ರೈ ಪಲ್ಯ ಇದು. ಅದಕ್ಕೋಸ್ಕರ ಬರ್ರಿ ಎಣ್ಣೆ ಹಾಕ್ಕೊಂಡಾಯಿತು. ಎಣ್ಣೆ ಕಾದಾದ ನಂತರ ಇದಕ್ಕೊಂಚೂರು ಕಡಲೆಬೇಳೆ, ಜೀರಿಗೆ, ಸಾಸಿವೆನ ಹಾಕ್ಕೊಳ್ಳೋಣ. ಕಡಲೆಬೇಳೆ ಕಂಪಲ್ಸರಿಯಾಗಿ ಹಾಕ್ಕೊಳ್ರಿ, ಯಾಕಂದ್ರೆ ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ರುಚಿ ಅನ್ನಿಸ್ತೈತಿ. ಕ್ಯಾಬೇಜು ಕಡಲೆಬೇಳೆ ಕಾಂಬಿನೇಷನ್ ಚೆನ್ನಾಗಿರ್ತೈತಿ, ಅದಕ್ಕೋಸ್ಕರ ತಪ್ಪದ ಹಾಕ್ಕೊರಿ. ಹಾಕ್ಕೊಂಡು ಈ ಥರ ಸ್ವಲ್ಪ ಹೊಂಬಣ್ಣ ಬರುವವರೆಗೇನು ಅವನ್ನ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಸಾಸಿವೆ ಜೀರಿಗೆನೂ ಚಿಟಪಟ ಅನ್ಬೇಕು. ಅದಾದ ನಂತರ ಇದಕ್ಕೆ ನಾವು ಕರಿಬೇವು ಮತ್ತು ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿನ ಸೇರಿಸ್ಕೊಳ್ಳೋಣ. ನಿಮಗೆ ಇಷ್ಟ ಇದ್ದರೆ ಇದರಲ್ಲೇನ ನೀವು ಹಸಿಮೆಣಸನ್ನು ಉದ್ದುದ್ದಾಗಿ ದೊಡ್ಡ ಸೈಜಲ್ಲಿ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರ್ತೈತಿ. ನಾನಿಲ್ಲೇ ಹಸಿ ಖಾರದ ಪೇಸ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನಿಲ್ಲೇ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಲ್ಲ. ನೀವು ಚಿಲ್ಲಿ ಪೌಡರ್ನ ಯೂಸ್ ಮಾಡೋದಿದ್ರೆ ಹಸಿಮೆಣ್ಸು ಹಾಕ್ಕೋಬೇಡ್ರಿ, ಇಲ್ಲಾಂದರೆ ಇದ್ರೊಳಗಿನ ಒಗ್ಗರಣೆ ಜೊತೆಗೆ ನಿಮ್ಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಹಸಿಮೆಣಸನ್ನು ಸೇರಿಸ್ಕೊಂಡು ನೀವು ಇಲ್ಲೇ ಫ್ರೈ ಮಾಡ್ಕೊಳ್ಬೋದು. ಈಗ ಉಳ್ಳಾಗಡ್ಡಿ ಈ ಥರ ಫ್ರೈ ಆಗ್ತಾ ಇದ್ದಂಗೆ ನಾವು ಇದ್ರ ಜೊತೆಗೇನೆ ಹೆಚ್ಚಿ ತೊಳೆದು ಇಟ್ಕೊಂಡಂತಹ ಕ್ಯಾಬೇಜನ್ನು ನಾನಿಲ್ಲೇ ಸೇರಿಸ್ಕೊಳ್ತೀನಿ. ಕ್ಯಾಬೇಜ್ ಯಾವಾಗಲೂ ಹೆಚ್ಚಿ ಆದ ನಂತರ ಒಂದ್ಸರಿ ತೊಳೀರಿ, ಯಾಕಂದ್ರೆ ಫಸ್ಟ್ ಅಂತೂ ತೊಳೆಯೋಕ್ಕಾಗಲ್ಲ, ಯಾಕಂದ್ರೆ ಒಳಗಡೆ ಎಲ್ಲ ಲೇಯರ್ಸ್ ಲೇಯರ್ಸ್ ಇರ್ತೈತಿ. ಅದಕ್ಕೋಸ್ಕರ ಮೊದಲಿಗೆನ ಹೆಚ್ಕೊಂಡ್ಬಿಟ್ಟು ನೀವು ಕ್ಯಾಬೇಜನ್ನು ತೊಳೆದು ನೀರು ಬಸದ ಮೇಲೆ ನೀವು ಈ ಥರ ಒಗ್ಗರಣೆಗೆ ಸೇರಿಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ಒಂದೊಂದು ಸಲ ಹುಳ ಅದು ಎಲ್ಲ ಇರ್ತಾವೆ, ಅದಕ್ಕೋಸ್ಕರ ಸ್ನೇಹಿತರೆ. ಕ್ಯಾಬೇಜನ್ನು ಹಾಕೊಂಡಾದ ನಂತರ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಎಣ್ಣೆ ಒಳಗನೆ ಇದನ್ನು ನಾವು ಹುರ್ಕೋಬೇಕಾಗ್ತೈತಿ. ಒಂದಿಷ್ಟು ಸೆಕೆಂಡ್ಗಳು ಹುರಿದು ಆದ ನಂತರ ಇದನ್ನು ನಾವು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸಿಮ್ಮಲ್ಲೇ ಚೆನ್ನಾಗಿ ಇದನ್ನು ನಾವು ಎಣ್ಣೆ ಒಳಗನ ಬೇಯಿಸ್ಕೊಳ್ಬೇಕು. ಕ್ಯಾಬೇಜ್ ಅತಿ ಬೇಗ ಬೆಂದು ಹೋಗುವಂಥದ್ದು ಒಂದು ತರಕಾರಿ ಅಂತ ಹೇಳ್ಬೋದು. ಟೈಮ್ ಭಾಳ ಬೇಕಾಗಿಲ್ಲ ಇದಕ್ಕೆ. ಅದಕ್ಕೋಸ್ಕರ ಇದ್ರ ಮ್ಯಾಗ ಮುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ಇನ್ನೂ ಬೇಗ ಬೆಂದು ಬರ್ತೈತಿ ಸ್ನೇಹಿತರೆ. ಇಷ್ಟಾದಮೇಲೆ ಒಂದು 60% 70% ಬೆಂದಾದಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನ ಖಾರ ಮತ್ತು ಅರಿಶಿನ ಮತ್ತು ಒಂದೆರಡು ಚಿಟಿಕೆಯಷ್ಟು ಗರಂ ಮಸಾಲಾನ ಸೇರಿಸೋಣ ಸ್ನೇಹಿತರೆ. ನೋಡಿರಿ, ನಾವು ಈ ಥರ ಹಸಿ ಖಾರದ ಪೇಸ್ಟನ್ನು ಮಾಡಿ ಇಟ್ಕೊಂಡಿರ್ತೀವಿ. ನಾವೆಲ್ಲ ತರಕಾರಿಗೆ ಯೂಸ್ ಮಾಡೋದ್ರಿಂದ ಒಂದೇ ಸರಿ ನಾವು ಮಾಡಿ ಇಟ್ಕೊಂಡಿರ್ತೀವಿ. ಇದರ ರೆಸಿಪಿ ಬೇಕಂದ್ರೆ ನಿಮ್ಗೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಸಿಗ್ತೈತಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಬೋದು ನೀವು ಹಸಿ ಖಾರದ ರೆಸಿಪಿನ. ಸೊ ಎಲ್ಲನೂ ಹಾಕಿ ಚೆನ್ನಾಗಿ ಇದನ್ನು ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ಮಸ್ತಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಹಸಿ ಖಾರ ಆದ್ದರಿಂದ ಮಿಕ್ಸ್ ಮಾಡೋದು ಸ್ವಲ್ಪ ಇದಾಗ್ತೈತಿ, ಅದಕ್ಕೋಸ್ಕರ ನೀಟಾಗಿ ಇದನ್ನು ಚೆನ್ನಾಗಿ ಗಂಟು ಹಸಿ ಖಾರದ ಗಂಟು ಉಳಿಲಾರ್ದಂಗೆ ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿ ನಾವು ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ಮುಚ್ಚಿ ಮತ್ತೆ ಒಂದು ನಿಮಿಷ ಇದನ್ನು ಒಂದು ಸಿಮ್ಮಲ್ಲೇನ ನಾವು ಇದನ್ನು ಬೇಯಿಸ್ಕೊಳ್ಬೇಕು ಸ್ನೇಹಿತರೆ. ಇದು ಬೇಯ್ತಾ ಇರಲಿ, ಹೊರಗಡೆ ನಮ್ಮ ತನು ಆಗಿರ್ಬೋದು ಮತ್ತು ಕಾವೇರಿ ಆಗಿರ್ಬೋದು ಏನು ಮಾಡಕತ್ತಾರ ನೋಡೋಣ ಬರ್ರಿ. ನಮ್ಮ ತನು ಪುಟಾಣಿ ನಾ ಒಳಗೆ ಅಡುಗೆ ಮಾಡಕತ್ರ ನಾ ಅಡುಗೆ ಮಾಡಕತ್ತಿದ್ವಿ ಎಲ್ಲನೂ ತೊಗೊಂಡು ತೊಗೊಂಡು ಆಕಿನೂ ಕೂಡ ಅಡುಗೆ ಮಾಡ್ತಾಳಂತ ನೋಡ್ತಾ ಇರ್ಬೋದು. ಫುಲ್ ಹಾಲ್ ಎಲ್ಲನೂ ಹೆಂಗೆ ಮಾಡ್ಯಾಳ ಅಂಥೇಳಿ ಆಕಿ ಆಟ ಆಡ್ತಾ ಇದ್ದಾಳೆ. ಸೊ ಈ ಥರ ಆಡೋ ಮುಂದೆ ನಾನು ಏನೂ ಇದನ್ನು ಮಾಡೋಂಗಿಲ್ಲ ಆಕಿಗೆ ಹೆಂಗೆ ಇಷ್ಟ ಹಂಗೆ ಆಟ ಆಡಲಿ ಅಂತ ಬಿಟ್ಬಿಡ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಎಲ್ಲನೂ ಇರ್ಬೇಕಂತ ಹೇಳಿ ಆಡಲಿ, ಆಕಿಗೆ ಹೆಂಗೆ ಇಷ್ಟ ಹಂಗೆ ಆಟ ಆಡಲಿ ಅಂಥೇಳಿ. ಈ ಕಡೆ ಕಾವೇರಿ ಬಟ್ಟೆ ತೊಳಿತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಬೆಳಗ್ಗೆ ನಾನು ನೆನೆಸಿಟ್ಟು ಹೋಗಿದ್ಲು, ಬಂದ ತಕ್ಷಣ ಚಹಾ ಕುಡ್ದಕ್ಕೆ ಅಂದ್ರೆ ಬಟ್ಟೆ ತೊಳ್ಯಕ್ಕೆ ನಿಂತಾಳೆ. ಬೆಳಗ್ಗೆ ಅಂತೂ ಅತೀ ಚಳಿ ಇರ್ತೈತಿ, ಈಗೂ ಐತಿ ಚಳಿ ಇಲ್ಲ ಅಂತಲ್ಲ ಸ್ನೇಹಿತರೆ, ಆದ್ರೆ ಅನಿವಾರ್ಯ, ಏನು ಮಾಡೋಕ್ಕೆ ಬರೋಂಗಿಲ್ಲ. ವಾಷಿಂಗ್ ಮಷೀನು ಇಲ್ಲ, ಮತ್ತು ನನಗೆ ಬಟ್ಟೆ ತೊಳ್ಯಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಐತಿ. ಹೀಗಾಗಿ ಇದನ್ನು ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ ನಾನು, ಅದಕ್ಕೋಸ್ಕರ ಆಕೆನ ತೊಳಿತಾ ಇದ್ದಾಳೆ ನೋಡಿರಿ. ನಾನು ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ಇವರಿಬ್ಬರು ಈ ಕಡೆ ಈ ಕೆಲಸನ ಮಾಡ್ತಾಯಿದ್ರು. ಬರ್ರಿ ಪಲ್ಯನ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಪಲ್ಯ ರೆಡಿ ಆದಂಗನ ಇನ್ನೇನು ಅದಕ್ಕೊಂಚೂರು ಮಿಕ್ಸ್ ಕೊಟ್ಟು ಹೆಚ್ಚಿಟ್ಕೊಂಡಂಥ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಒಂಚೂರೇ ಚೂರು ಸಕ್ಕರೆ, ಚಹಾಕಾಕು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದಿಷ್ಟು ಸೆಕೆಂಡ ಮುಚ್ಚಿಟ್ಬಿಟ್ರೆ ಪಲ್ಯ ಫೈನಲಾಗಿ ರೆಡಿ ಆದಂಗೆ ನೋಡಿರಿ ಸ್ನೇಹಿತರೆ. ಈ ಒಂದು ನಾ ಮಾಡುವಂಥ ಒಂದು ಸ್ಟೈಲಲ್ಲೇ ನೀವು ಕೂಡ, ರೀತಿಯಲ್ಲೇ ನೀವು ಕೂಡ ಪಲ್ಯನ ಒಂದ್ಸರಿ ಟ್ರೈ ಮಾಡಿರಿ. ಹೆಂಗೆ ಅನಿಸ್ತೈತಿ ನಿಮ್ಗೆ ಅದನ್ನು ಕೂಡ ತಿಳಿಸ್ರಿ ನನಗೆ. ಸೊ ಇಷ್ಟು ಹಾಕ್ಕೊಂಬಿಟ್ರೆ ಸಾಕು ನೋಡಿರಿ. ಆಯಿತು, ಮುಚ್ಚಿ ಕೆಲವೇ ಕೆಲವು ಸೆಕೆಂಡ್ ಅಂತಲೇ ಹೇಳ್ಬೋದು, ಒಂದು ಅರ್ಧ ನಿಮಿಷ ಅಂತ ಹೇಳ್ರಿ ಅಷ್ಟೇ. ಮಿಕ್ಸ್ ಮಾಡಿ ಮುಚ್ಚಿದ್ರೆ ಪಲ್ಯ ರೆಡಿ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಅನ್ನ ಅಂತೂ ರೆಡಿ ಆಯ್ತು. ಈ ಇಡ್ಲಿ ಬ್ಯಾಟ್ರ್ ಮೇಲೇ ಇಟ್ಟೇನಿ, ಸ್ವಲ್ಪ ಬಿಸಿ ತಾಗಲಿ ಅದಕ್ಕೆ ಬ್ಯಾಟ್ರಿಗೆ ಅಂಥೇಳಿ, ಇಲ್ಲಾಂದ್ರೆ ಹುದಿಗೆ ಬರೋಂಗಿಲ್ಲ. ಇಲ್ಲೇ ಸಾರು ಕೂಡ ಮಾಡಿದೆ ನೋಡಿದ್ರಿ ನೀವು, ರೆಸಿಪಿನೂ ಶೇರ್ ಮಾಡೀನಿ ಸಿಂಪಲ್ಲಾಗಿ ಹೆಂಗೆ ಮಾಡ್ತೀನಂತ. ಸೊ ಕ್ಯಾಬೇಜ್ ಪಲ್ಯ ಒಟ್ಟನು ನೀರು ಹಾಕ್ಲಾರ್ದ ಮಾಡಿದ್ದು ಕ್ಯಾಬೇಜ್ ಪಲ್ಯ.
ಏನದು? ತೋರಿಸಿ.
ಮತ್ತು ಇಲ್ಲಿ ಹಿಟ್ಟು ಕಲಿಸಿಟ್ಟೈತಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಬಿಸಿ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ.
ಏನ್ ತೋರಿಸ್ ತೋರಿಸ್
ಇಲ್ಲಿ ಗುಂಡಮ್ಮ ಅದಾಳ. ಹಾಂ,
ಹೊರಗೋಗಿ ಕುಂದು.
ಹೊರಗೆ ಹೋಗಿ ಕುಂದ್ರುನ ಸ್ವಲ್ಪ ನಮ್ಮ ತನ್ನೊಂದು ಜೊತೆ ಹೊರಗಡೆ ಕುಂತು ಬಂದಾದ ನಂತರ ಚಪಾತಿ ಮಾಡಿದೆ ನೋಡಿರಿ. ಚಪಾತಿ ಮಾಡಿದೆ, ಟೈಮು ಆಗಿತ್ತು ಆಲ್ಮೋಸ್ಟ್ ಒಂದು 9:45 ಆಗಿತ್ತು. ಹಶುವಾಗಕತ್ತಿತ್ತು. ಸೊ ಬಿಸಿ ಬಿಸಿ ಚಪಾತಿನೂ ಆಗಿದ್ವು. ಕಾವೇರಿದು ಎಲ್ಲ ಕೆಲಸ ಮುಗ್ದಿತ್ತು. ಬರುವ ಊಟ ಮಾಡಿಬಿಡೋಣ ಹಂಗಾರ ಅಂತಂದು ಊಟಕ್ಕೆ ಹಚ್ಚಕತ್ತಾಳೆ ನೋಡಿರಿ. ಕೆಂಪು ಖಾರ, ಮೊಸರು, ಕ್ಯಾಬೇಜ್ ಪಲ್ಯ ಮತ್ತು ಬಿಸಿ ಬಿಸಿ ಚಪಾತಿ, ಅನ್ನ, ಟೊಮೆಟೊ ಸಾರು ಇವತ್ತಿನ ಮೆನು, ರಾತ್ರಿ ಊಟದ ಮೆನು ಅಂತ ಹೇಳ್ಬೋದು. ಸೊ ಈಗ ಇಬ್ಬರಿಗೆ ಸರ್ವ್ ಮಾಡಕತ್ತಾಳ. ಆನಂತರ ನಮ್ಮ ತನು ಪುಟಾಣಿಗೆ ನಾನು ಪ್ಲೇಟ್ ಹಾಕಿಕೊಟ್ಟೀನಿ. ಆಕೆಗೆ ಬಿಸಿ ಚಪಾತಿ ಮೊಸರು ಅಂತ ಹಾಕಿಕೊಟ್ಟೀನಿ. ಬಂದುಬಿಡ್ರಿ ಎಲ್ಲರೂ ಊಟಕ್ಕೆ ಕರೆಯತ್ತಾಳ ಕಾವೇರಿ. ನಾನು ಕೂಡ ಕರಿತಾ ಇದ್ದೀನಿ ನೋಡಿರಿ, ಎಲ್ಲರೂ ಊಟಕ್ಕೆ ಬರ್ರಿ ನಮ್ಮ ಮನೆಗೆ. ಸರಿ ಸ್ನೇಹಿತರೆ, ಈ ಒಂದು ಬ್ಲಾಗ್ ಹೆಂಗೆ ಅನ್ನಿಸ್ತು ನಿಮ್ಗೆ? ನಮ್ಮ ಸಾಯಂಕಾಲದ ರುಟೀನನ್ನು ಶೇರ್ ಮಾಡೀನಿ. ಆಲ್ಮೋಸ್ಟ್ ಇದು ಸೇಮ್ ಇರ್ತೈತಿ, ಮೆನು ಚೇಂಜ್ ಇರ್ತೈತಿ ಅಷ್ಟೇ. ಆದ್ರೆ ಯಾವಾಗ್ಲೂ ಕಾವೇರಿನ ಮಾಡಿರ್ತಾಳೆ, ನೈಟ್ ಅಡುಗೆನ ಆಲ್ಮೋಸ್ಟ್ ಆಕಿನ ಮಾಡಿರ್ತಾಳೆ. ನಾ ಆಂಟಿ ಮಾಡ್ತೀನಿ ಸರಿ ಅಂಥೇಳಿ. ಸೊ ಬಟ್ಟೆ ತೊಳೆದಿತ್ತಲ್ಲ, ಹಿಂಗಾಗಿ ನಾನು ಮಾಡಿದೆ ಇವತ್ತು. ಸೊ ಇವತ್ತಿನ ರುಟೀನ್ ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ ನಿಮಗೆ. ಇಷ್ಟ ಆದರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂಥ ಸ್ನೇಹಿತರೆ, ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಾವಿಬ್ಬರು ಇಲ್ಲಿದ್ದೇವೆ, ಪುಟಾಣಿ ಹೊರಗದಾಳ ನೋಡ್ರಿ ಕುಂತ ಊಟಕ್ಕೆ. ಆಕಿ ಪ್ಲೇಟು ಏನವ ನಿನ್ನ ಪ್ಲೇಟ್ನಾಗ ಏನೇನೈತಿ?
ಮತ್ತೆ ಚಪಾತಿ.